ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಎಂಬತ್ತೆಂಟು ವರ್ಷ ಈ ಆರು ರಾಶಿಯವರಿಗೆ ಭಿಕ್ಷುಕನು ಕುಬೇರನಾಗುವ ಯೋಗ ಇದು. ಲಕ್ಷ್ಮೀ ಕುಬೇರ ದೇವರ ಕೃಪೆಯಿಂದಾಗಿ ಕಾಲಿಟ್ಟಲ್ಲೆಲ್ಲ ದುಡ್ಡು ದುಡ್ಡು. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಲಕ್ಷ್ಮೀ ಕುಬೇರ ದೇವರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಮುಂದಿನ ದಿನಗಳಲ್ಲಿ ಲಕ್ಷ್ಮೀ ಕುಬೇರ ದೇವರ ಕೃಪಕಟಾಕ್ಷದಿಂದಾಗಿ ಕಾಲಿಟ್ಟಲ್ಲೆಲ್ಲ ದುಡ್ಡು ದುಡ್ಡು ಅನ್ನೋದ್ರ ಜೊತೆಗೆ ಭಿಕ್ಷುಕನು ಕೂಡ ಕುಬೇರನಾಗುವಂತೆ ಲಕ್ಷ್ಮೀ ಕುಬೇರ ದೇವರ ಕೃಪಾಶೀರ್ವಾದ ಈ ಆರು ರಾಶಿಯವರ ಮೇಲೆ ಇದೆ. ಮುಂದಿನ ಎಂಬತ್ತೆಂಟು ವರ್ಷಗಳು ಇವರಿಗೆ ಲಾಭವೋ ಲಾಭ. ಈ ಸಮಯದಲ್ಲಿ ನಿಮ್ಮ ಐಷಾರಾಮಿ ಮತ್ತು ಸೌಕರ್ಯಗಳು ಹೆಚ್ಚಾಗತ್ತೆ. ನೀವು ವಾಹನ ಅಥವಾ ಆಸ್ತಿಯನ್ನ ಖರೀದಿಸ್ತೀರಾ. ಈ ಸಮಯದಲ್ಲಿ ಆಸ್ತಿಗೆ ಸಂಬಂಧಿಸಿದ ಕೆಲಸ ವ್ಯವಹಾರ ಮಾಡುವ ಜನರು ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ವ್ಯವಹಾರದಲ್ಲಿ ಹಠಾತ್ ಭಾರಿ ಲಾಭಗಳು ಉಂಟಾಗತ್ತೆ. ಸರ್ಕಾರಿ ಕೆಲಸದಲ್ಲಿ ಯಶಸ್ಸು, ಸ್ಥಾನಮಾನ, ಪ್ರತಿಷ್ಠೆ ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಸುಖ ಸಂಪತ್ತಿನ ಜೊತೆಗೆ ಸ್ಥಾನಮಾನ, ಲಾಭ ಎಲ್ಲವೂ ಸಿಗೋದ್ರ ಜೊತೆಗೆ ಅದೃಷ್ಟದ ಬಾಗಿಲು ಓಪನ್ ಆಗುತ್ತೆ ಅಂತ ಹೇಳಬಹುದು. ವ್ಯವಹಾರದಲ್ಲಿ ಲಾಭ ದೊರೆಯುತ್ತೆ. ರಜತ ರಾಜಯೋಗ ಇವರ ಜೀವನದಲ್ಲಿ ನಿರ್ಮಾಣವಾಗ್ತಿರೋದ್ರಿಂದ ಈ ರಾಶಿಯವರಿಗೆ ಮಹಾ ಅದೃಷ್ಟ ಅಂತ ಹೇಳಬಹುದು. ಆರ್ಥಿಕ ಸುಸ್ಥಿತಿಯನ್ನ ಕಾಣ್ತಾರೆ. ಉನ್ನತ ಸ್ಥಾನವನ್ನ ಗಳಿಸಿ ಬಂಧು ಮಿತ್ರರಿಂದ ಸಹಕಾರವನ್ನ ಪಡ್ಕೊಳ್ತಾರೆ. ಧನ ಪ್ರಾಪ್ತಿಯಾಗೋದ್ರ ಜೊತೆಗೆ ಮನೆ ಮೂಲಕ ಸಂತಸ ಸಿಗುತ್ತೆ. ವಾಹನ, ಆಸ್ತಿ ಇತ್ಯಾದಿ ಖರೀದಿ ಯೋಗ ಇದ್ದು ಹಣದ ಬಾಗಿಲು ತೆರೆದುಕೊಳ್ಳುತ್ತೆ. ಹೊಸ ಉದ್ಯೋಗ ಅಥವಾ ಬಿಸ್ನೆಸ್ ಮಾಡಲಿಕ್ಕೆ ಅವಕಾಶಗಳು ಸಿಗುತ್ತೆ. ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಆಸ್ತಿ ಖರೀದಿ ಅಥವಾ ಜಮೀನಿನಲ್ಲಿ ಲಾಭ ಇದ್ದು ಆಧ್ಯಾತ್ಮಿಕ ಬೆಳವಣಿಗೆಯನ್ನ ಕಾಣ್ತೀರಾ. ಉದ್ಯೋಗದಲ್ಲಿ ಬದಲಾವಣೆ ಆಗೋದ್ರಿಂದ ಗೌರವ ಹೆಚ್ಚಾಗುತ್ತೆ. ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ವಿದೇಶಿ ಪ್ರಯಾಣವನ್ನ ನೀವು ಮಾಡಬೇಕು ಅನ್ಕೊಂಡಿದ್ರೆ ಅದರಿಂದಲೂ ಕೂಡ ಲಾಭ ಇದೆ. ಇನ್ನು ನಿಮ್ಗೆ ಸಾಕಷ್ಟು ಅದೃಷ್ಟದ ಬೆಂಬಲ ಇರೋದ್ರಿಂದ ನೀವಂದುಕೊಂಡಂತಹ ಕೆಲಸ ಕಾರ್ಯದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಜೊತೆಗೆ ನೀವು ಎಲ್ಲೇ ಕೈ ಇಟ್ಟರು ಕೂಡ ನಿಮ್ಗೆ ಅತ್ಯಧಿಕ ಲಾಭ ಆಗತ್ತೆ. ಕಾಲಿಟ್ಟಲ್ಲೆಲ್ಲ ಕೂಡ ದುಡ್ಡು ದುಡ್ಡು ಅಂತ ಹೇಳಲಾಗ್ತಾ ಇದ್ದು, ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ನಿಮ್ಗೆ ಮಿತ್ರರಿಂದಲೂ ಕೂಡ ಧನ ಸಹಾಯ ಸಿಗುತ್ತೆ. ಗೋಲ್ಡನ್ ಟೈಮ್ ನಿಮ್ಗೆ ಶುರುವಾಗಿರೋದ್ರಿಂದ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಅತ್ಯಧಿಕ ಲಾಭ ಇದೆ. ಮದುವೆ ಆಗದೆ ಇರೋರಿಗೆ ಮದುವೆಯ ಯೋಗ ಇದ್ದು ಉತ್ತಮ ವಧುವರರ ಪ್ರಸ್ತಾಪ ಕೇಳಿ ಬರುತ್ತೆ. ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗುವ ಯೋಗ ಇದೆ. ಹೊಸ ಮನೆ ಕಟ್ಟಲು ಪ್ರಾರಂಭಕ್ಕೆ ನಿರ್ಧಾರವನ್ನ ಮಾಡಿದರೆ ಖಂಡಿತವಾಗಿಯೂ ಕೂಡ ಪ್ರಾರಂಭ ಮಾಡಿ.
ನಿಮ್ಗೆ ಲಾಭ ಇದೆ. ಅನಾರೋಗ್ಯದಿಂದ ಆಸ್ಪತ್ರೆಗೆ ನೀವು ಅಲೆದಾಟವನ್ನ ಮಾಡ್ತಾ ಇದ್ರೆ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆರೋಗ್ಯ ವೃದ್ಧಿಸುತ್ತೆ. ಪ್ರೀತಿ ಪ್ರೇಮ ವಿಚಾರಕ್ಕೆ ಪಾಲಕರ ವಿರೋಧ ಬರುತ್ತೆ. ಆದ್ರೂ ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಪ್ರೀತಿಗೆ ಒಪ್ಪಿಗೆ ಅನ್ನೋದು ಮುಂದಿನ ದಿನಗಳಲ್ಲಿ ಸಿಗ್ತಾ ಹೋಗುತ್ತೆ. ದಾಂಪತ್ಯ ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳು ಆಗತ್ತೆ. ಇನ್ನು ಕೃಷಿಕರಿಗೆ ಉತ್ತಮ ಲಾಭ ಇದ್ದು ಕೃಷಿಯಲ್ಲಿ ಇವರು ಅತ್ಯಧಿಕ ಪ್ರಗತಿಯನ್ನ ಕಾಣ್ತಾರೆ. ಪ್ರಾಚಾರ್ಯರು ಮತ್ತು ಶಿಕ್ಷಕರಿಗೆ ವರ್ಗಾವಣೆಯ ಯೋಗ ಇದೆ. ಸಾರ್ವಜನಿಕವಾಗಿ ನೀವು ಸಾಕಷ್ಟು ಲಾಭವನ್ನ ಕಾಣ್ತೀರಾ. ಸ್ನೇಹಿತರೊಂದಿಗೆ ಆರ್ಥಿಕ ತಕರಾರು ಉಂಟಾಗತ್ತೆ. ಹೀಗಾಗಿ ವ್ಯಾಪಾರ ವಹಿವಾಟು ಮಾಡುವಾಗ ಹುಷಾರಾಗಿರಿ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆದಿರ್ತಕ್ಕಂಥ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂದ್ರೆ ಸಿಂಹ ರಾಶಿ, ವೃಶ್ಚಿಕ ರಾಶಿ, ವೃಷಭ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಕುಬೇರ ನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.